ಮಾಜಿ ಸಿಎಂ sm krishna ಹುಟ್ಟೂರಿನಲ್ಲೇ ಅಂತ್ಯ ಸಂಸ್ಕಾರ ನಡೆಯಲಿದೆ. sm krishna ಹುಟ್ಟೂರು ಸೋಮನಹಳ್ಳಿಯಲ್ಲಿ ಅಂತ್ಯ ಸಂಸ್ಕಾರ ನಡೆಯಲಿದೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ sm krishna ಅವರ ಅಂತ್ಯ ಸಂಸ್ಕಾರ ನಡೆಯಲಿದೆ. ಇಂದು ಸಂಜೆ 4 ಗಂಟೆಗೆ sm krishna ಅಂತಿಮ ಸಂಸ್ಕಾರ ನಡೆಯಲಿದ್ದು, ಬರೋಬ್ಬರಿ 1,000 ಕೆಜಿ ಗಂಧದ ಕಟ್ಟಿಗೆ ಬಳಸಿ ಅಂತ್ಯಕ್ರಿಯೆ ನಡೆಯಲಿದೆ. ಸಿಎಂ ಆಗಿದ್ದಾಗ ರೈತರಿಗೆ ಗಂಧದ ಮರ ಬೆಳೆಸಲು ಅನುವು ಮಾಡಿಕೊಟ್ಟಿದ್ರು. ಇದರ ಸ್ಮರಣಾರ್ಥ 1,000 ಕೆಜಿ ಗಂಧದ ಕಟ್ಟಿಗೆ ಬಳಕೆ ಮಾಡಲಾಗುವುದು. ಮೈಸೂರು ರಸ್ತೆಯ ಮಾರ್ಗದಿಂದ ಹುಟ್ಟೂರಿಗೆ ಅವರ ಪಾರ್ಥಿವ ಶರೀರವನ್ನ ರವಾನಿಸಲಾಗುವುದು. ಕೆಂಗೇರಿ, ಬಿಡದಿ, ರಾಮನಗರ, ಚನ್ನಪಟ್ಟಣದಲ್ಲಿ ಅಂತಿಮ ದರ್ಶನಕ್ಕೆ ವಾಹನವನ್ನ ನಿಲುಗಡೆ ಮಾಡಲಾಗುವುದು. ಮಂಡ್ಯದ ಮದ್ದೂರಿನಲ್ಲೂ ಕೆಲವು ನಿಮಿಷ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುವುದು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸಂಜೆ ಹೊತ್ತಿಗೆ ಅಂತ್ಯ ಸಂಸ್ಕಾರ ನಡೆಯಲಿದೆ. ಅವರ ಹುಟ್ಟೂರಾದ ಸೋಮನಹಳ್ಳಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೆಯಲಿದ್ದು, ಅವರ ಆಸೆಯಂತೆ ಸೋಮನಹಳ್ಳಿಯಲ್ಲಿ sm krishna ಅವರ ಅಂತ್ಯ ಸಂಸ್ಕಾರ ನಡೆಯಲಿದೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೆಯಲಿದ್ದು, ಇಂದು ಸಂಜೆ 4 ಗಂಟೆಗೆ sm krishna ಅಂತಿಮ ಸಂಸ್ಕಾರ ನಡೆಯಲಿದೆ. ಬರೋಬ್ಬರಿ 1,000 ಕೆಜಿ ಗಂಧದ ಕಟ್ಟಿಗೆಯನ್ನ ಬಳಸಿ ಅಂತ್ಯಕ್ರಿಯೆಯನ್ನ ಮಾಡಲಾಗುವುದು. ಸಿಎಂ ಆಗಿದ್ದಾಗ ರೈತರಿಗೆ ಗಂಧದ ಮರವನ್ನ ಬೆಳೆಸಲು ಅನುವು ಮಾಡಿಕೊಟ್ಟಂತ ವ್ಯಕ್ತಿ ಇವರು. ಇದರ ಸ್ಮರಣಾರ್ಥ 1,000 ಕೆಜಿ ಗಂಧದ ಕಟ್ಟಿಗೆ ಬಳಸಿ ಅವರ ಅಂತ್ಯ ಸಂಸ್ಕಾರವನ್ನ ಮಾಡಲಾಗುವುದು. ಮೈಸೂರು ರಸ್ತೆಯ ಮಾರ್ಗದಿಂದ ಅಂದರೆ ಕೆಂಗೇರಿ, ಬಿಡದಿ, ರಾಮನಗರ, ಚನ್ನಪಟ್ಟಣದಲ್ಲಿ ಅವರ ಅಂತಿಮ ದರ್ಶನಕ್ಕೆ ವಾಹನವನ್ನ ನಿಲುಗಡೆ ಮಾಡಲಾಗುವುದು. ಇವರ ಪಾರ್ಥಿವ ಶರೀರವನ್ನ ಮೈಸೂರು ರಸ್ತೆಯ ಮಾರ್ಗದಿಂದ ಹುಟ್ಟೂರಿಗೆ ಕೊಂಡೊಯ್ಯಲಾಗುವುದು. ಕೆಂಗೇರಿ, ಬಿಡದಿ, ರಾಮನಗರದಲ್ಲಿ ಇವರ ಅಂತಿಮ ದರ್ಶನಕ್ಕೆ ಅನುವು ಮಾಡಿಕೊಡಲಾಗುವುದು. sm Krishna ನಮ್ಮನ್ನೆಲ್ಲ ದೈಹಿಕವಾಗಿ ಅಗಲಿದ್ದಾರೆ. ಆದರೆ ಅವರ ಸಾಧನೆ, ರಾಜ್ಯದ ಅಭಿವೃದ್ಧಿಗೆ ಅವರ ಕೊಡುಗೆ ಅನನ್ಯ ಮತ್ತು ಅಮರ. ಹಾಗಾದ್ರೆ sm krishna ವಿದ್ಯಾರ್ಥಿ ಜೀವನ ಹೇಗಿತ್ತು ಗೊತ್ತಾ? ಕೃಷ್ಣ ವಿದೇಶದಲ್ಲಿದ್ದಾಗ ಹೇಗಿದ್ರು, ಅವರ ರಾಜಕೀಯಕ್ಕೆ ಪ್ರವೇಶಿಸಿದ್ದು ಹೇಗೆ, ನೆಹರು ನೀತಿಗಳ ವಿರೋಧಿಯಾಗಿದ್ದ ಕೃಷ್ಣ ಕಾಂಗ್ರೆಸ್ ಸೇರಿದ್ದೇಕೆ, ಸಂಧ್ಯಾಕಾಲದಲ್ಲಿ ಕಾಂಗ್ರೆಸ್ ತೊರೆದಿದ್ದೇಕೆ, ಈ ಬಗ್ಗೆ ಅನೇಕ ಸಂಗತಿಗಳಿವೆ. ಕೃಷ್ಣ ಅವರು ಓದಿದ್ದು ಅಮೆರಿಕಾದ ಯೂನಿವರ್ಸಿಟಿಯಲ್ಲೇ. ಹೀಗಾಗಿ ತಮ್ಮ ವೃತ್ತಿ ಜೀವನವನ್ನು ಮುಂದುವರಿಸಲು ವಾಷಿಂಗ್ಟನ್ನ ಡಿಸಿಗೆ ತೆರಳಿದರು. ಅಲ್ಲಿಯೇ ಅವರ ಜೀವನಕ್ಕೆ ಟರ್ನಿಂಗ್ ಪಾಯಿಂಟ್ ಸಿಕ್ಕಿತು ಅಂದರೂ ಸುಳ್ಳಾಗಲ್ಲ. ಒಟ್ಟಿನಲ್ಲಿ ಒಬ್ಬ ಧೀಮಂತ ನಾಯಕ, ರಾಜಕೀಯದ ಅಜಾತ ಶತ್ರುವನ್ನ ಕಳೆದುಕೊಂಡು ಇಡೀ ಕರ್ನಾಟಕ ದುಃಖದಲ್ಲಿದೆ.